ಆ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ. ಸೊ ಇದು ಒಳ್ಳೆ ಫೇಸ್ ಪ್ಯಾಕ್. ಅನೇಕ ಸಣ್ಣ ಸಣ್ಣ ಮಖದ ಕಲೆಗಳಿಗೂ ಕಡಿಮೆ ಆಗ್ತವೆ. ಈ ಕನ್ನಡಕ ಆಗ್ತಾರಲ್ಲ, ಕಪ್ಪಾಗ್ತಕ್ಕಂಥ ಕಲೆನೂ ಕಡಿಮೆ ಆಗುತ್ತೆ. ಮೈ ತಿಂಡಿ ಇದ್ದು ಬಿಟ್ರೆ ಹಿಂಗೆ ಹಚ್ಗೆ ಉಂಡ್ಬಿಟ್ರೆ ಕಮ್ಮಿ ಆಗೋಗ್ಬಿಡ್ತತೆ. ಅದ್ಭುತ ಒಳ್ಳೆ ಫೇಸ್ ಪ್ಯಾಕ್ ಅಂದ್ರೆ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ. ಒಂದು ದಿನಕ್ಕೆ ಹತ್ತು ವಿಭೂತಿ ಅಂತ ನಾನು ಮಾಡ್ತೀನಿ. ನನ್ನ ಹೆಂಡತಿ ಅಯ್ಯಮ್ಮ ಒಂದು ಹತ್ತು ಬಾಟ್ಲಿ ಗೋವಾರ್ಕ ಮಾಡ್ತಾಳೆ. ಟೋಟಲಿ ಇಬ್ಬರದು ಒಂದೊಂದು ಸಾವಿರ ರೂಪಾಯಿ ದುಡಿಮೆ ನಮಗೆ ಅಂತಂದಿವಲ್ಲ, ಅವಾಗ ನಮಗೆ ವೆಚ್ಚ ಕಡಿಮೆ ಆತಲ್ಲ. ಈ ರೀತಿ ಕೃಷಿ ಕೃಷಿಕನಿಗೆ ಬರುವ ವೆಚ್ಚಗಳನ್ನು ನಿರ್ವಹಿಸಲು ತನ್ನದೇ ತಂತ್ರದ ಉಪಕೌಶಲ್ಯಗಳನ್ನು ಕಲಿಯಬೇಕು ರೈತ. ಕೌಶಲ್ಯ ಒಂದು ಸೊಪ್ಪು ಮಾರ್ಲಿ, ಹಾಲ್ ಮಾರ್ಲಿ, ಒಂದು ಮೌಲ್ಯವರ್ಧನೆ ಮಾಡ್ಲಿ, ಈ ರೀತಿ ಮಾಡಿದ ಸಂಗ್ರಹದ ದುಡಿಮೆಯಿಂದ ನಾವು ಕೃಷಿನ ನಿರ್ವಹಣೆ ಮಾಡ್ಬೇಕು.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಏನ್ ಮಾಡಿದ್ರೆ ಸಗಣಿ ಎಲ್ಲ?
ಇಲ್ಲಿ ಸಗಣಿ ಇಲ್ಲೆಲ್ಲ ಒಣಗಿಸಿದೀವಿ ಬರ್ರಿ. ಈ ಮಳೆಗಾಲದಲ್ಲಿ ಈ ಕಸು ಮಾಡ್ಲಿಕ್ಕೆ ಆಗಲ್ಲ, ವಿಭೂತಿ ಮಾಡೋದು ಈ ಮಳೆಗಾಲದಲ್ಲಿ ಮಾಡ್ಲಿಕ್ಕೆ ಆಗಲ್ಲ.
ಯಾವುದು ವಿಭೂತಿ ಮಾಡೋದು?
ಸಗಣಿನ ಹಿಂಗೆ ಕೆದರಿ ಬಿಟ್ಟು ಒಣಗಿಸ್ತೀವಿ. ಒಣಗಿಸಿದ್ನೆಲ್ಲ ಇದನ್ನ ಒಣಗಿಸಿರೋ ಸಗಣಿ ಇಲ್ಲಿದೆ ನೋಡಿ. ಇದನ್ನ ಏನ್ ಮಾಡ್ತೀವಿ ಬನ್ನಿ, ಮೊನ್ನೆ ಬೆಂಕಿ ಹಚ್ಚಿದ್ವಿ. ನೀವು ನಾವ್ ಇದ್ರಾಗ ಹೇಳಿದ್ರೆ ಒಂದ್ ಸ್ವಲ್ಪ ದೆಬ್ಬ ಬೆಂಕಿ ಹಚ್ಚುತ್ತಿದ್ರು. ಈಗ ಒಣಗಿದ ಸಗಣಿನೆಲ್ಲ ಇದ್ರಾಗ ತುಂಬಿಸಿಬಿಟ್ಟು ಬೆಂಕಿ ಹಚ್ತೀವಿ. ಬೆಂಕಿ ಹಚ್ಚಿದ ಮೇಲೆ ಬೂದಿ ಬರುತ್ತೆ ಇದ್ರಾಗೆ.
ಹ್ಮ್.
ಈ ಬೂದಿನ ಇಲ್ಲೆಲ್ಲ ಹಾಕಿದೀವಿ ನೋಡಿ. ಇವೆರಡು ಬೆಳಿಗ್ಗೆ ಖಾಲಿ ಮಾಡಿದೀನಿ ನಾನು. ಇದ್ರೊಳಗಡೆ ಇದೆ, ಇಲ್ಲಿ ಬೂದಿ ಇದೆ ನೋಡಿ, ಕಾಣಿಸುತ್ತೆ ಬೂದಿ.
ಹೌದು, ಬೂದಿ.
ಇದು ನೀರಿನಲ್ಲಿದೆ, ಇದ್ರಾಗೂ ಬೂದಿ ಇದೆ.
ಹೌದು, ಬೂದಿ.
ಈ ಬೂದಿ, ಈ ಬೂದಿನ ಏನ್ ಮಾಡ್ತೀವಿ, ಇಲ್ಲಿ ಸೀರೆ ಬಟ್ಟೆ ಕಟ್ಟಿವಿ ನೋಡ್ರಿ.
ಹ್ಮ್, ಹಿಂಗ್ ಬಟ್ಟಿ ಕಟ್ಟಬೇಕು.
ಬಟ್ಟೆ ಕಟ್ಟೋದನ್ನ ಜರಗಬಾರ್ದಲ್ಲ, ಸೋಸ್ಬೇಕಾದ್ರೆ ಲಾಕ್ ಆಗ್ಬೇಕಲ್ಲ.
ಹಾ, ಓಕೆ.
ಈಗ ಇದನ್ನ ಇದರಲ್ಲಿ ನೀ ಬೂದಿ ಮತ್ತು ನೀರು ಇದೆ ಇಲ್ಲಿ ನೋಡಿ.
ಹ್ಮ್,
ಇದ್ರಾಗ ಈಗ ನೀ ಬೂದಿ ಇದೆ ನೋಡಿ ಇದ್ರಾಗ.
ಹೌದು.
ಇದನ್ನ ಏನ್ ಮಾಡ್ತೀವಿ, ಇದನ್ನ ಸೋಸ್ತೀವಿ ಇದಕ್ಕೆ ಈ ಈ ಡ್ರಮ್ಮಿಗೆ.
ಹ್ಮ್,
ಆ ಹಿಂಗೆಲ್ಲ ಸೋಸ್ತೀವಿ. ವೇಸ್ಟ್ ವೇಸ್ಟ್ ಬರುತ್ತಲ್ಲ ಅದೆಲ್ಲ ಇಲ್ಲೈತೆ ನೋಡ್ರಿ, ಇದ್ರ ಹಾಕಿನಿ.
ಇದು ವೇಸ್ಟ್ ಈಗ.
ಇದೆಲ್ಲ ವೇಸ್ಟ್. ಇದು ತಳಕ್ ಭಾಳ ಉಳಿತೈತೆ, ಅಲ್ಲಿ ಅಷ್ಟೈತೆ, ಇಲ್ಲೈತೆ ವೇಸ್ಟ್ ಇದು. ಅಂದ್ರೆ ಇದನ್ನ ತಿಪ್ಪಿಗೆ ಹಾಕ್ತಿವಿ. ಇದೆಲ್ಲ ಬಳಕೆ ಬರಲ್ಲ. ಈಗ ನಿಮಗೆ ತೋರಿಸ್ಲಿಕ್ಕೆ ಮಾಡ್ತಾ ಇದ್ದೀನಿ. ಇದನ್ನ ಪೂರ್ತಿ ಕೆ ಕದಡಿಬಿಟ್ಟು ಇದನ್ನ ಸೋಸ್ಬೇಕು ಚೆನ್ನಾಗಿ. ಇದನ್ನ ತೆಗಿತೀನಿ ಸ್ವಲ್ಪ.
ಇರಿ.
ಇದು ನೋಡ್ರಿ ನುಣ್ಣಗಿದೆ, ಸೋಸಿರೋದಲ್ಲ.
ಓ, ಅಂದ್ರೆ ಈಗ ಆ ಕಡೆ ಸೋಸಿರೋದು ಈ ತರ ಆಗಿರುತ್ತೆ.
ನೀರಿನಲ್ಲಿ ಇದು ಇದು ನೀರೆಲ್ಲ ತೆಗೆದ್ವಿ, ಕೆಳಗಡೆ ತಳದಾಗ ಉಳಿತೈತಿ ಈ ರೀತಿ ಬೆಣ್ಣೆ ಇದ್ದಂಗೆ ಐತಿ ನೋಡ್ರಿ ಇದು.
ಹಾ, ಹೌದು.
ಇದನ್ನ ಏನ್ ಮಾಡ್ತೀವಿ ಅಂದ್ರೆ ಇದನ್ನ ಒಣಗಿಸ್ತೀವಿ. ಇದನ್ನ ಈ ರೀತಿ ಇರೋದನ್ನ ಇಲ್ಲಿ ಒಣಗಿಸ್ತೀವಿ ಬರ್ರಿ.
ಸೊ ಅಂದ್ರೆ ಅಷ್ಟೆಲ್ಲ ಸೋಸಿದ್ರು ಉಳಿಯೋದು ಸ್ವಲ್ಪ ಅದು.
ಸ್ವಲ್ಪನೇ ಹತ್ತು ಕೆ ಜಿ ಸಗಣಿಗೆ ಒಂದೇ ವಿಭೂತಿ ಆಗೋದು, ಒಂದೇ ವಿಭೂತಿ ಆಗೋದು.
ಅದಕ್ಕೆ ಸಗಣಿಗೆ.
ಇಲ್ಲೆಲ್ಲ ಒಣಗಕ್ಕೆ ಹಾಕಿದೀವಿ ನೋಡಿ. ಆ ಆ ಕಲ್ಚರ್ ಇದು, ಇದು ಬೂದಿ. ಈ ಬೂದಿ ಒಣಗಿಸಿದೀವಲ್ಲ, ಈ ಒಣಗಿರೋ ಬೂದಿನ ನೀರ್ ಹಾಕಿ ಚೆನ್ನಾಗಿ ರುಬ್ತೀವಿ ಆ ಗ್ರೈಂಡರ್ನಾಗ. ರುಬ್ಬಿ ಮತ್ತೆ ನೀರ್ನ್ಯಾಗ ಹಾಕ್ತಿವಿ, ಮತ್ತೆ ಇನ್ನೊಂದೆರಡು ಸೋಸ್ತೀವಿ.
ಓಕೆ, ಎಷ್ಟು ಸರಿ ಸೋಸ್ಬೇಕು ಹಂಗೆ?
ಎರಡು ಸಲ ಸೋಸ್ತೀವಿ ನಾವು.
ಎರಡು ಸರಿ.
ಈಗ ಒಂದ್ಸಲ ಸೋಸಿದೀವಿ ಇದನ್ನ, ಈಗ ಒಂದನೇ ಸಲ ಇದನ್ನ ರುಬ್ಬಿ ನೀರ್ನ್ಯಾಗ ಹಾಕಿ ಇನ್ನೂ ಒಂದ್ಸಲ ಸೋಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೂ ಇದ್ದಿದ್ದು ಒಂದು ಸ್ವಲ್ಪ ಸ್ವಲ್ಪ ಅದು ಉಳ್ಕೊಂಡದ್ದು ಕ್ಲೀನ್ ಆಗುತ್ತೆ. ಆಮೇಲೆ ಫೈನಲ್ಗೆ ಗೋಮೂತ್ರ ಹಾಕಿ ರುಬ್ಬುತ್ತೀವಿ ಗ್ರೈಂಡರ್ನಾಗೆ. ಈ ರೀತಿನೇ ಒಣಗಿಸಿರ್ತೀವಲ್ಲ, ಇದಕ್ಕೆ ನೀರು ಟಚ್ ಮಾಡಲ್ಲ, ಅವಾಗ ಗೋಮೂತ್ರನೇ ಹಾಕಿ ರುಬ್ಬಿಡ್ತೀವಿ. ಆ ಹೂರ್ಣ ಮಾಡ್ತಾರಲ್ಲ ನಾವು ಹೋಳಿಗೆ ಮಾಡಕ್ಕೆ, ಆ ಹೂರ್ಣ ಆದಂಗೆ ಮಾಡಿಬಿಟ್ಟು ಇದನ್ನ ಇನ್ನೂರ ಐವತ್ತು ಗ್ರಾಮ್ ಒಂದೊಂದು ಒಂದೊಂದು ತೊ ಹಿಂಗೆ ದುಂಡಗೆ ಮುದ್ದೆ ಮಾಡ್ತೀವಿ ಫಸ್ಟು. ಅದು ಆರ್ದಂಗೆಲ್ಲ ತಡ್ತಾ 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 ಈ ವಿಭೂತಿ ಆಕಾರ ಮಾಡ್ತೀವಿ.
ವಾವ್,
ಇದು ಐದು ಟಚ್ಗೆ ವಿಭೂತಿ ಆಕಾರ ಆಗುತ್ತೆ ನಮ್ಮದು. ನನ್ನ ತಂತ್ರದಾಗ ಐದು ಟಚ್ಗೆ ವಿಭೂತಿ ಆಕಾರ ಆದ್ಮೇಲೆ ಇವಾಗ ಡ್ರೈ ಮಾಡಕ್ಕೆ ಇಟ್ಕೊಂಡಿದೀವಿ.
ಐದು ಟಚ್.
ಇದನ್ನ ಡ್ರೈ ಮಾಡಿದ್ವಿ. ಈ ಡ್ರೈ ಮಾಡಿದ ವಿಭೂತಿನ ಮತ್ತೆ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಮತ್ತೆ ಸುಡ್ತೀವಿ.
ಓ, ಮತ್ತೆ ಸುಡ್ಬೇಕಾ?
ಮತ್ತೆ ಸುಡಬೇಕು. ಆ ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ ಆಕಳದ ಗೀತೆ ಗೋಗೀತೆಗೆ ಹೇಳ್ತೀವಿ.
ಹೌದು.
ಹಂಗೆ ಅವಾಗ ಇದು ವೈಟ್ ಆಗುತ್ತೆ.
ಓ, ಸುಡೋವರೆಗೂ ವೈಟ್ ಆಗಲ್ಲ.
ಸೊ ಸೊ ಇಲ್ಲ ನೋಡ್ರಿ, ಸ್ವಲ್ಪ ಮೊಬ್ಬೈತಿ ಈಗ.
ಹೌದು.
ಈ ಗೋಮೂತ್ರ ಹಾಕಿ ರುಬ್ಬಿ ಈ ವಿಭೂತಿ ಮಾಡಿಬಿಟ್ಟು ಸುಡ್ತೀವಿ.
ಹಾಂ.
ಸೊ ಇದು ಒಳ್ಳೆ ಫೇಸ್ ಪ್ಯಾಕ್. ಅನೇಕ ಸಣ್ಣ ಸಣ್ಣ ಮಖದ ಕಲೆಗಳಿಗೂ ಕಡಿಮೆ ಆಗ್ತವೆ. ಈ ಕನ್ನಡಕ ಹಾಕ್ತಾರಲ್ಲ, ಕಪ್ಪು ಆಗ್ತಕ್ಕಂಥ ಕಲೆನೂ ಕಡಿಮೆ ಆಗುತ್ತೆ. ಮೈ ತಿಂಡಿ ಇದ್ದು ಬಿಟ್ರೆ ಹಿಂಗೆ ಹಚ್ಗೆ ಉಂಡ್ಬಿಟ್ರೆ ಕಮ್ಮಿ ಆಗೋಗ್ಬಿಡ್ತತೆ. ಅದ್ಭುತ ಒಳ್ಳೆ ಫೇಸ್ ಪ್ಯಾಕ್ ಅಂದ್ರೆ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ ಅಂತ ಹೇಳಿದಾರಲ್ಲ, ಹಂಗಿದು ಒಳ್ಳೆ ಫೇಸ್ ಪ್ಯಾಕ್. ಏನ್ರಿ ನೂರು ರೂಪಾಯಿಗೆ ಒಂದು ಮಾಡಿದೀವಿ. ನೂರು ರೂಪಾಯಿ ಕೊಡೋದಲ್ಲ ಇದು, ಹತ್ತು ಕೆ ಜಿ ಸಗಣಿ ಖರ್ಚಾಗುತ್ತೆ ಗೋಮಯ. ಆಮೇಲೆ ಭಾಳ ಕೆಲಸ ಇದು, ಇಪ್ಪತ್ತೈದು ದಿನದ ಪ್ರೋಸೆಸ್ ಐತೆ, ಸ್ವಲ್ಪ ಹೆಚ್ಚು ಕಡಿಮೆ. ಇದು ಬೇಸಿಗೆ ಕಾಲದಲ್ಲಿ ಮಾತ್ರ ನಾವು ವಿಭೂತಿ ಮಾಡ್ತೀವಿ, ಮಳೆಗಾಲದಲ್ಲಿ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಅವಾಗೆಲ್ಲ ತಿಪ್ಪಿಗೆ ಹೋಗುತ್ತೆ, ಹೊಲಕ್ಕೆ ಹೋಗುತ್ತೆ ಅದು. ಈಗ ಭಾಗಶಃ ಒಂದು ದಿನಕ್ಕೆ ಹತ್ತು ವಿಭೂತಿ ಅಂತ ನಾನು ಮಾಡ್ತೀನಿ.
ಹ್ಮ್
ನನ್ನ ಹೆಂಡ್ತಿ ಒಂದು ನಾಲ್ಕೈದು ಬ ಎಷ್ಟು ಐದೊಂದು ಆಯಮ್ಮ ಒಂದು ಹತ್ತು ಬಾಟ್ಲಿ ಗೋವಾರ್ಕ ಮಾಡ್ತಾಳೆ. ಟೋಟಲಿ ಇಬ್ಬರದು ಒಂದೊಂದು ಸಾವಿರ ರೂಪಾಯಿ ದುಡಿಮೆ ನಮಗೆ ಅಂತಂದಿವಲ್ಲ.
ಹ್ಮ್
ಈ ವಿಭೂತಿ ಕೆಲಸದ ದುಡಿಮೆ, ಆಯಮ್ಮನ ಅರ್ಕ ಮಾಡೋ ದುಡಿಮೆ ನಮ್ಮ ಸಹಕಾರಿಗಳಿಗೆ. ಅವಾಗ ನಮಗೆ ವೆಚ್ಚ ಕಡಿಮೆ ಆತಲ್ಲ, ನಮ್ಮ ಕೆಲಸ ಸುತೂತ್ರವಾಗಿ ನಡೀತಲ್ಲ.
ಹ್ಮ್ ಹ್ಮ್.
ಈ ರೀತಿ ಕೃಷಿ ಕೃಷಿಕನಿಗೆ ಬರುವ ವೆಚ್ಚಗಳನ್ನು ನಿರ್ವಹಿಸಲು ತನ್ನದೇ ತಂತ್ರದ ಉಪಕೌಶಲ್ಯಗಳನ್ನು ಕಲಿಯಬೇಕು ರೈತ.
ವಾವ್.
ಆ ಕೌಶಲ್ಯ ಅಂದರೆ ಸ ಒಂದು ಸೊಪ್ಪು ಮಾರಲಿ, ಹಾಲು ಮಾರಲಿ, ಒಂದು ಮೌಲ್ಯವರ್ಧನೆ ಮಾಡಲಿ, ಏನಾದರೂ ಒಂದು ಉಪಕಸು ಮಾಡಲಿ.
ಆ. ಹ್ಮ್
ಈ ರೀತಿ ಮಾಡಿದ ಸಂಗ್ರಹದ ದುಡಿಮೆಯಿಂದ ನಾವು ಕೃಷಿನ ನಿರ್ವಹಣೆ ಮಾಡಬೇಕು. ಅವಾಗ ಏನಾಗುತ್ತೆ, ಕೃಷಿ ನಮಗೆ ಲಾಭ ಆಗುತ್ತೆ. ಯಾಕಂತಂದರೆ ಹೇಳಿದ್ನಲ್ಲ, ಕಡ ಹುಟ್ಟಿ ಬಡವ ಕೆಟ್ಟ ಅಂತ. ಇವತ್ತು ತರ್ತಕ್ಕಂಥ ಸೌಲಭ್ಯಗಳು, ಹೇಳ್ತಕ್ಕಂಥ ಜಾಣರು ಬೇಕಾದಂಥವು ಇರಬೇಕಾದ್ರೆ ನಾವು ಒಂದೊಂದು ಕಲಿಬೇಕಾದ್ರೆ ಸೋತು ಬಿಡ್ತೀವಿ. ಒಂದೇ ಸಲ ಯಾವುದೂ ಕರಗತ ಆಗಲ್ಲ.
ಹ್ಮ್
ವಿದ್ಯೆ ಬುದ್ಧಿ ಸಿದ್ಧಿ ಅಂತ ವಿ ತಿಳಿಬೋದು, ತಿಳಿದಿದ್ದು ಒಂದೇಟಿಗೆ ನಮಗೆ ಬರಲ್ಲ.
ಹ್ಮ್
ಅದನ್ನು ಆಳವಾಗಿ ತಿಳಿದದ್ನೇ ಬುದ್ಧಿ ಅಂತೀವಿ, ಅದನ್ನ ಕರಗತ ಮಾಡ್ಕೊಂಡದ್ನೇ ಸಿದ್ಧಿ ಅಂತೀವಿ.
ಹ್ಮ್ ಹ್ಮ್
ಸಿದ್ಧ ಪುರುಷರು ಆಗಬೇಕು ಅಂತಂದರೆ ಭಾಳ ಕಷ್ಟಪಡಬೇಕಾಗತ್ತೆ.
ಹ್ಮ್.
ಕಷ್ಟಪಟ್ಟಾಗ ಆ ಆ ಕಷ್ಟ ಆದ ನಂತರನೇ ನಮಗೆ ಅನುಕೂಲ ಆಗೋದು ಲಕ್ಷ್ಮೀ ಒಲಿಯೋದು. ಆ ಲಕ್ಷ್ಮೀ ಒಲಿಯೋ ತನಕ ನಾವು ಕಷ್ಟ ಪಡಬೇಕಲ್ಲ, ಅದನ್ನೇ ಸಿದ್ಧಿ ಅಂತ ಅಂತೀವಿ.
<laughs> ಹಾ.
ಈಗ ಇದನ್ನು ಮಾಡೋಕೆ ನಾನು ಎಷ್ಟೋ ದಿನ ನನಗೆ ಕ ಕಷ್ಟಪಟ್ಟು ಕಷ್ಟಪಟ್ಟು ಕಲ್ತ್ಕೊಂಡ್ಬಿಟ್ಟು ಮಾಡ್ತಾ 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 ಇಲ್ಲ, ಎಲ್ಲಿ ಹೋಗಿ ಕಲ್ತಿಲ್ಲ.
ಓ, ಅಂದ್ರೆ ನೀವು ನೀವೆಲ್ಲೂ ಹೋಗಿ ಕಲ್ತಿಲ್ಲ ಇದನ್ನ?
ಅಲ್ಲಿ ಇಲ್ಲಿ ನೋಡಿ ಬಂದೆ.
ಹಾಂ.
ಬ್ರಹ್ಮಗಿರಿ ಮಠದಲ್ಲಿ ಒಂದೇ ಒಂದು ಭಾಗ ನೋಡಿ ಬಂದೆ. ಸೊ ಈ ರೀತಿ ಸುಡ್ತಾರೆ ಅಂತ ಹೇಳಿದ್ದ ಎಲ್ಲಿ ನಂದಿಪುರದ ಅಜ್ಜರ ಮಠದಲ್ಲಿ ಒಂದು ಭಾಗ ಕಲಿತೆ.
ಹ್ಞೂ.
ಇನ್ನಿದ್ದಿದ್ದೆಲ್ಲ ಮಾಡ್ತಾ ಮಾಡ್ತಾ ಕಲ್ತಿದ್ದೀನಿ. ಈಗ ನಾನು ನೂರು ರೂಪಾಯಿಗೆ ಒಂದು ವಿಭೂತಿ ಮಾಡ್ತಾ ಇದ್ದೀನಿ. ಒಂದು ವಿಭೂತಿ ಇದ್ಬಿಟ್ರೆ ಮನೆ ಮಂದಿರಿಗೆಲ್ಲ ಆರು ತಿಂಗಳಾಗುತ್ತಲ್ಲ ಅಣ್ಣಯ್ಯ. ಫೇಸ್ ಪ್ಯಾಕ್ ಎಂಥ ಫೇಸ್ ಪ್ಯಾಕ್ ಅಪ್ಪ ಇದು, ಅದ್ ಅದ್ಭುತವಾದ ಫೇಸ್ ಪ್ಯಾಕು. ಒಬ್ಬೊಬ್ರು ಇದನ್ನ ತಿನ್ಲಿಕ್ಕೂ ತಗೊಳ್ತಾರೆ, ಒಂದು ಸ್ವಲ್ಪ ಸ್ವಲ್ಪ ತಿ ನೀರ್ನಾಗ ಹಾಕೊಂಡು ಕುಡಿತಾರಂತೆ.
ಅಯ್ಯೋ
ಅದು ಭಸ್ಮ ಭಸ್ಮನ ದೇಹಕ್ಕೆ ಉಪಯೋಗ ಉಪಯೋಗ ಉಪಚಾರ ಮಾಡ್ತಕ್ಕಂಥ ಸಂಸ್ಕೃತಿ ನಮ್ಮಲ್ಲಿ ಇತ್ತು. ಬಾಣಂತಿಯವರು ಒಬ್ಬೊಬ್ರು ವಿಭೂತಿನೇ ತಿಂತಿದ್ರು ಅಂತ ಕೇಳ್ತಿದ್ವಿ.
ಅಯ್ಯೋ, ಬಾಣಂತಿಯರು ಬಿಡಿ ಅಜ್ಜರ.
ಹ್ಮ್ ಹ್ಮ್ ಹ್ಮ್
ನನ್ನ ಮಗ ದಿನ ಮುಂಜಾನೆ ಎದ್ದು ಇವತ್ತಿ ಬೇಕಾ ಬೇಕು, ಮುಂಜಾನೆ ಎದ್ದು ಅಪ್ಪಚ್ಚಿ ಇಟ ಇಟ ಅಂತ ಬಿಡ್ತಾನೆ.
ಒಂದು ಈಟ ಕೊಡಪ್ಪ ಅಂತಾರೆ. ಇದ್ರಾಗೆ ಸ್ವಲ್ಪ ಈ ಕ್ಯಾಲ್ಸಿಯಂ ಲಘು ಪೋಷಕಾಂಶಗಳು ಅವ್ರಿಗೆ ಲಭ್ಯ ಆಗ್ತವೆ ಅನ್ನೋ ನಾವು ಈಗ ವಿಜ್ಞಾನ ಹೇಳೋದು. ಏನೋ ಇರ್ಬೋದು, ಇದು ಒಂದು ಒಳ್ಳೇದು ಒಳ್ಳೇದು ನಾವು ನಮ್ಮ ಭಾಷೆಯಲ್ಲಿ, ರೈತರ ಭಾಷೆಯಲ್ಲಿ ಒಳ್ಳೇದು ಅಂತ ಹೇಳ್ಬೋದು.
ಹಾಂ,
ಈ ಒಳ್ಳೇದನ್ನು ಮಾಡಿ ನಾವು ದುಡ್ಡು ಮಾಡ್ಬೋದು, ನಮ್ಮ ಶ ನಮ್ಮ ಕೃಷಿ ವೆಚ್ಚವನ್ನು ತಗ್ಗಿಸ್ಕೊಳ್ಬಹುದು ಅಂತ ಒಂದು ಆಲೋಚನೆಗೆ ವಿಭೂತಿ ಮಾಡಿದ್ದೀನಿ ಅಣ್ಣಯ್ಯ. ಇದಕ್ಕೆ ನಮಸ್ಕಾರ.
ಗ್ರೇಟ್ Great great.
ಆ ಆ ರೀತಿ ಒಣಗಿಸಿದ ಬೂದಿನ ಗೋಮೂತ್ರ ಹಾಕಿ ರುಬ್ಬಿ ಅವನ್ನ ತಟ್ಟಿ ಬಟ್ಟಿಯಲ್ಲಿ ಹಾಕಿ ಸುಟ್ಟಾಗ ಈ ರೀತಿ ಬಿಳಿ ಬಿಳಿ ಫಳ ಫಳ ಹೊಳೆಯುವ ವಿಭೂತಿಗಳು ಆಗುತ್ತವೆ.
ಹ್ಞೂ ಹ್ಞೂ
ಇವನ್ನ ನಾವು ಪವಿತ್ರವಾಗಿ ಕೊಡಬೇಕು, ಇವು ಪವಿತ್ರ ಭಸ್ಮ ಅಂದ್ಕೊಂಡು ಈಗ ನೋಡ್ರಿ, ಈಗ ಈಗ ಹಚ್ಕೊಂಬಿಡ್ಬೋದು.
ಹ್ಞೂ
ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ ಅಂತಾರಲ್ಲ, ಬೆಳಗಿನ ನಾವು ಹಚ್ಕೊಂಬಿಡೋದು ಮಖ ತೊಳೆದಾಗ.
<laughs>
ಆ ಈ ರೀತಿ ಇವನ್ನ ಪವಿತ್ರವಾಗಿ ಕೊಡಬೇಕು ಅಂತ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಸ್ವಲ್ಪ ಇವನ್ನ ಈ ಕೇಸರಿ ಬಟ್ಟೆಯಲ್ಲಿ ಮೇನ್ ಕೊಡೋದು ಮುಖ್ಯ ಅಲ್ಲ.
ಹಾಂ, ಹೌದು
ಈಗ ನೋಡ್ರಿ, ಹೋಟೆಲಲ್ಲಿ ಕೊಡೋರು ಹೆಂಗಿರ್ತಾರೆ, ನೀಡೋರು ಹೆಂಗಿರ್ತಾರೆ, ಅಲ್ಲಿ ಮಾಡೋರು ಹೆಂಗಿರ್ತಾರೆ.
ಹೌದು.
ಇದನ್ನು ಪ ಇದನ್ನು ನಾವು ಕ್ಲೀನಾಗೆ ಇದರಲ್ಲಿ ಸುತ್ತಿಬಿಟ್ಟು ಈ ಒಂದು ವ್ಯವಸ್ಥೆ ಒಳಗಡೆ ಇದ್ರೊಳಗೆ ರಬ್ಬರ್ ಹಾಕಿ ಇವಕ್ಕೆ ಇದು ನಿಮಗೆ ಕೊಡ್ತಾಯಿದ್ದೀನಿ, ನಿಮಗೆ ಕೊಡ್ತಾ ಇದ್ದೀನಿ ಇದನ್ನು.
ಓ, ನಮಗೆ ಕೊಡ್ತಾ ಇದ್ದೀರಾ ಇದು?
ಈ ರೀತಿ ವಿಭೂತಿನ ಈ ರೀತಿ ಒಂದು ಬಣ್ಣದ ಬಟ್ಟೆ ಚೀಲದಲ್ಲಿ ಇಟ್ಟು ಮಾರುತ್ತೇವೆ.
ಹಾಂ, ಈಗ ನೂರು ರೂಪಾಯಿ.
ಅದು ನೂರು ರೂಪಾಯಿ ಗುರುವೆ. ನೂರು ರೂಪಾಯಿ ಬೆಲೆ ಅಲ್ಲೇ ಅಲ್ಲ ಅದು, ಅಲ್ಲ ಇನ್ನೂರು ರೂಪಾಯಿ ಕೊ ಇನ್ನೂರು ರೂಪಾಯಿಗೂ ಅದು ಕೊಡೋದಲ್ಲ.
ಹಾಂ, ಅಲ್ಲ ನೀವು ಸೇಲ್ ಮಾಡ್ತಾ ಇರೋದು.
ಅದೊಂದು ಕ ನಾವು ನಮ್ಮ ಖರ್ಚುಗಳನ್ನು ಮೇಂಟೈನ್ ಮಾಡ್ಕೊಂಡ್ರೆ ಮೇಂಟೈನ್ ಮಾಡಲಿಕ್ಕೆ ಮಾಡ್ಕೊಂಡಿರುವ ತಂತ್ರ ಭಾಳ ಕೆಲಸ ಅದು. ಭಾಳ ಜಾಸ್ತಿ ಅಂದರೆ ಜ ಗ್ರಾಹಕರಿಗೆ ತಗೊಳ್ಳಲ್ಲ ಅಂತ ಅಂದ್ಕೊಂಡು ನಾವು ಸಬ್ಸಿಡಿ ಅಂತ ಅಂದ್ಕೊಂಡು ಒಂದು ನೂರು ರೂಪಾಯಿ ಕೊಡಲಿ ಬಿಡು ಅಂತ ಕೊಡ್ತಾ ಇದ್ದೀವಿ.
<laughs> ಹ್ಞೂ,
ತಗೊಳ್ತಾ ಇದ್ದಾರೆ, ಬಳಸ್ತಾ ಇದ್ದಾರೆ, ಒಳ್ಳೆ ಫೀಡ್ಬ್ಯಾಕ್ ಇದೆ. ಈ ರೀತಿ ನೂರು ರೂಪಾಯಿಗೆ ಒಂದು ವಿಭೂತಿ ನಾವೀಗ ಕೊಡ್ತಾಯಿದ್ದೀವಿ. ಈ ನೆಲ್ಲಿಕಾಯಲ್ಲಿ ನೆಲ್ಲಿ ಅಡಿಕೆ ಅಂತ ಮಾಡಿದ್ದೀವಿ.
ನೆಲ್ಲಿ ಅಡಿಕೆ.
ನೆಲ್ಲಿ ಅಡಿಕೆ, ಇದು ನೆಲ್ಲಿಕಾಯಿ
ಹ್ಞೂ, ನೋಡಿ, ಇವತ್ತು ಕೃಷಿ ಅಂದರೆ ನಾವೆಲ್ಲರೂ ಕೃಷಿಲಿ ನಷ್ಟ ಇದೆ ನಷ್ಟ ಇದೆ ಅಂತೀವಿ. ಆದರೆ ಕೃಷಿ ಅನ್ನೋದು ನಷ್ಟ ಅಲ್ಲ, ಅದು ಕೃಷಿ ಅನ್ನೋದು ಲಾಭದಾಯಕ ಅನ್ನೋದನ್ನ
ಅಲ್ಲ. ಕೃಷಿ ಅನ್ನೋದು ಖುಷಿ, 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 ಕೃಷಿ ಮತ್ತು ಆನಂದ, ಸಮೃದ್ಧಿ.
ಖುಷಿ, ನಷ್ಟ ಲಾಭ ಸೆಕೆಂಡ್ರಿ. ಹಾಂ, ಗ್ರೇಟ್ ಗ್ರೇಟ್.